ಇವತ್ತು ಒಂದು ಹೆಲ್ತಿಯಾದ ಬ್ರೇಕ್ಫಾಸ್ಟ್ ರೆಸಿಪಿನ ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೋರೆಕಾಯಿ ನೀರು ದೋಸೆ ಇನ್ಸ್ಟೆಂಟಾಗಿ ಮಾಡುವಂಥದ್ದು. ನೋಡಿ, ಒಂದು ಸೋ ಸೋರೆಕಾಯಲ್ಲಿ ಅರ್ಧದಷ್ಟು ತೊಗೊಂಡಿದ್ದೀನಿ. ತುಂಬ ಎಳೆಯದಾಗಿರೋ ಸೋರೆಕಾಯಿ ಆದ್ದರಿಂದ ತಿರುಳು ತೆಗೆಯೋದು ಬೇಡ. ಒಲ್ತಿದ್ರೆ ತಿರುಳನ್ನೆಲ್ಲ ತೆಗೆದ್ಬಿಟ್ಟು ಈ ರೀತಿ ಹಚ್ಕೊಳ್ಬೇಕು ಮೊದಲಿಗೆ. ಇಷ್ಟೇ ನಾನು ಮಾಡ್ತಾಯಿರೋ ಕ್ವಾಂಟಿಟಿಗೆ ಅರ್ಧ ಸೋರೆಕಾಯಿ ಸಾಕು. ಹೇಳ್ತೀನಿ ಅಕ್ಕಿ ಹಿಟ್ಟು ಎಲ್ಲ ಎಷ್ಟು ತೊಗೊಂಡಿದ್ದೀನಿ ಅಂತ. ನೆಕ್ಸ್ಟ್ ನೋಡಿ, ಇಷ್ಟು ಸೋರೆಕಾಯಿ ತೊಗೊಂಡಿದ್ದೀನಿ. ಈಗ ಇದನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡಬೇಕು. ನಾನಿಲ್ಲಿ ಅಳತೆಗೆ ಈ ಕಪ್ಪು ತೊಗೊಂಡಿದ್ದೀನಿ. ಈ ಕಪ್ಪಲ್ಲಿ ಒಂದು ಕಪ್ಪಷ್ಟು ರವೆ, ಉಪ್ಪಿಟ್ಟು ರವೆ ಹಾಕ್ತಾಯಿದ್ದೀನಿ. ಅದೇ ಕಪ್ಪಲ್ಲಿ ಒಂದೂವರೆ ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಅದೇ ಕಪ್ಪಲ್ಲಿ ಮೆಜರ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಸಣ್ಣದಾಗಿ ಹಚ್ಚಿರೋ ಒಂದು ಈರುಳ್ಳಿ, ಶುಂಠಿ ಶುಂಠಿನೂ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಜೀರಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ರುಬ್ಬಿಟ್ಕೊಂಡಿರೋ ಸೋರೆಕಾಯಿ ಮಿಶ್ರಣ ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ನೀರು ದೋಸೆ, ಅದರಿಂದ ತೆಳ್ಳಗೆ ಕಲಿಸ್ಬೇಕು. ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ತೆಳ್ಳಗೆ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಬೇಕು. ಸದ್ಯಕ್ಕೆ ಇಷ್ಟು ತೆಳ್ಳಗೆ ಕಲಿಸ್ಕೊಂಡಿದ್ದೀನಿ. ಆಮೇಲೆ ದೋಸೆ ಒಂದು ಕಾಲು ಗಂಟೆ ಸೆಟ್ ಆಗೋದಕ್ಕೆ ಇಡ್ತೀವಿ. ಆಮೇಲೆ ದೋಸೆ ಹೇಗೆ ಬೇಕಾಗುತ್ತೋ ಅಷ್ಟು ನೀರನ್ನು ಮತ್ತೆ ಸೇರಿಸ್ಕೊಳ್ಬೋದು. ಈಗ ಒಂದು ಕಾಲು ಗಂಟೆ ಮುಚ್ಚಿಟ್ಟು ಸೆಟ್ ಆಗೋಕ್ಕೆ ಬಿಡೋಣ. ದೋಸೆ ಹಿಟ್ಟಿಗೆ ಕಲಸಿಟ್ಟಿದ್ದು ಕಾಲು ಗಂಟೆ ಸೆಟ್ಟಾಗಿದೆ. ಈಗ ದೋಸೆ ಮಾಡ್ಕೊಳ್ಳೋಣ. ಸ್ವಲ್ಪ ಈರುಳ್ಳಿ ಹಚ್ತೀನಿ. ಈರುಳ್ಳಿ ಹಚ್ಚೋದ್ರಿಂದ ದೋಸೆ ಕಚ್ಕೊಳ್ಳಲ್ಲ, ಸುಲಭವಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಚ್ಚಿದೆ. ಈಗ ದೋಸೆ ಹಾಕ್ಕೊಳ್ತಾ ಇದ್ದೀನಿ.
ಸೌಟಲ್ಲಿ ಹಾಕೋದಕ್ಕಿಂತ ಈ ಥರ ಬಟ್ಲಿನಲ್ಲಿ ಹಾಕೋದು ಕರೆಕ್ಟಾಗಿರುತ್ತೆ. ಒಂದೇ ಸಲ ಹಾಕ್ಬಿಡ್ಬೋದು, ಒಂದೇ ಶಾಟಲ್ಲಿ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸಬೇಕು. ಇದು ನೀವು ಗಮನಿಸಿರ್ಬೋದು, ಸೋಡಾ ಏನೂ ಹಾಕಿಲ್ಲ, ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋವಂಥದ್ದು. ರೆಗ್ಯುಲರ್ ನೀರು ದೋಸೆಗಿಂತ ಇದೊಂಚೂರು ಎಕ್ಸ್ಟ್ರಾ ತರಕಾರಿ ಎಲ್ಲ ಸೇರಿರೋದ್ರಿಂದ ಹೆಚ್ಚು ನ್ಯೂಟ್ರಿಷಿಯಸ್ಸು. ಮತ್ತು ಮಾಡೋದು ಕೂಡ ಈಸಿ, ಭಾಳ ಬೇಗ. ಸೋರೆಕಾಯಿ ತುರಿಯೋದೆಲ್ಲ ಏನಿಲ್ಲ, ಹಚ್ಬಿಟ್ಟು ಗ್ರೈಂಡ್ ಮಾಡೋದು, ಅಕ್ಕಿ ಹಿಟ್ಟು ಮತ್ತು ರವೆ ಜೊತೆ ಮಿಕ್ಸ್ ಮಾಡೋದಷ್ಟೇ. ಹತ್ತು ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ನೀರು ದೋಸೆ ಇದು ಸೌತೆಕಾಯಿ ಬಳಸಿ ಮಾಡುವಂಥ ಸೌತೆಕಾಯಿ ನೀರು ದೋಸೆ. ಇದಕ್ಕೆ ರಾತ್ರಿಯೇ ಅಕ್ಕಿ ನೆನೆಸಿಟ್ಟಿದ್ದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಬೇಕಂದ್ರೆ ರಾತ್ರಿಯೇ ಅಕ್ಕಿ ನೆನೆಸಿಟ್ರೆ ಒಳ್ಳೆಯದು. ಇಲ್ಲ ಸಾಯಂಕಾಲ ಮಾಡಬೇಕು ಅಂದರೆ ಮಧ್ಯಾಹ್ನ ಮಿನಿಮಮ್ ಒಂದು ಫೋರ್ ಅವರ್ಸ್ ನೆಂದರೆ ಒಳ್ಳೆಯದು. ಈ ಕಪ್ಪನ್ನ ನಾನು ಅಳತೆಗೆ ಇಟ್ಕೊಂಡಿದ್ದೀನಿ. ಇದು ಎರಡು ಕಪ್ಪು ಅಕ್ಕಿನ ನೆನೆ ಹಾಕಿದ್ದೆ. ಸೊ ಒಂದು ಕಪ್ಪು ಸೌತೆಕಾಯಿ ತುರಿ, ಅಂದರೆ ಮುಳ್ಳು ಸೌತೆ ಅಂತ ಹೇಳ್ತಾರಲ್ಲ ಅದು, ಸೌತೆಕಾಯಿ ತುರಿ ಸಿಪ್ಪೆ ಸಮೇತ ತುರಿದಿಟ್ಕೊಂಡಿದ್ದೀನಿ. ಎರಡು ಕಪ್ ಅಕ್ಕಿ, ಒಂದು ಕಪ್ಪು ಸೌತೆಕಾಯಿ ತುರಿ, ಮತ್ತು ಒಂದು ಮೂರು ಟೇಬಲ್ ಸ್ಪೂನಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಸೌತೆಕಾಯಿ ಅಂದರೆ ಈ ಸೌತೆಕಾಯಿ ಇದು ಸಿಪ್ಪೆ ಸಮೇತ ತುರಿದಿಟ್ಕೊಂಡಿದ್ದೀನಿ. ಈಗ ಎಲ್ಲನೂ ಸೇರಿಸಿ ಒಟ್ಟಿಗೆ ನುಣ್ಣಗೆ ರುಬ್ಕೊಳ್ತೀನಿ. ಎರಡು ಬ್ಯಾಚಲ್ಲಿ ರುಬ್ತಾಯಿದ್ದೀನಿ. ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ ಮತ್ತು ಸೌತೆಕಾಯಿ ತುಂಬ ನುಣ್ಣಗೆ ರುಬ್ಬಬೇಕು. ಈಗ ನೀರು ದೋಸೆಗೆ ಕಾಂಬಿನೇಷನ್ ಆಗಿ ಹೀರೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಬಾಣಲಿನಲ್ಲಿ ಒಂದು ಮೂರು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಹೀರೆಕಾಯಿ ಹಾಕ್ತಾಯಿದ್ದೀನಿ. ಹುರಿಬೇಕು ಇದನ್ನು ಚೆನ್ನಾಗಿ. ಎರಡು ಹೀರೆಕಾಯಿನ ತೊಗೊಂಡಿದ್ದೆ. ಹೀರೆಕಾಯಿನ ಸಿಪ್ಪೆ ಎಲ್ಲ ಪೂರ್ತಿ ತೆಗಿಬೇಕು ಅಂತ ಏನಿಲ್ಲ, ಆ ನಾರಿನ ಪೋರ್ಷನ್ ಇರುತ್ತಲ್ಲ ಅದನ್ನು ಮಾತ್ರ ತೆಗೆದ್ರೆ ಸಾಕು. ಸಿಪ್ಪೆ ಸಮೇತ ಹಾಕಿದ್ರೆ ರುಚಿನೂ ಚೆನ್ನಾಗಿರುತ್ತೆ, ಪೌಷ್ಟಿಕಾಂಶಗಳೂ ಹೋಗಲ್ಲ.
ಈಗ ಒಂದು ಆರು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ, ಬೆಳ್ಳುಳ್ಳಿ ಇಷ್ಟ ಇಲ್ಲದೆ ಇದ್ದರೆ ಸ್ಕಿಪ್ ಮಾಡ್ಬೋದು. ಬೆಳ್ಳುಳ್ಳಿ ಹಾಕಲೇಬೇಕು ಅಂತ ಏನಿಲ್ಲ, ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹಾಕೋದು ನಾನಿಲ್ಲಿ. ನೋಡಿ, ಹೀರೆಕಾಯಿ ಎಲ್ಲ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಇದೀಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಇದರಲ್ಲಿ ಒಂದು ಮುಕ್ಕಾಲು ಬಟ್ಲಷ್ಟು ಕಾಯಿ ತುರಿ ಹಾಕ್ತೀನಿ. ಒಂದು ಮೂರು ಟೀ ಸ್ಪೂನಷ್ಟು ಹುರಿಗಡಲೆ, ಹುಣಸೆಹಣ್ಣು ಸ್ವಲ್ಪ, ಕೊತ್ತಂಬರಿ ಸೊಪ್ಪು. ಈಗ ಹೀರೆಕಾಯಿ ಹುರಿದಿರೋದೆಲ್ಲ ತಣ್ಣಗಾದಮೇಲೆ ಮಿಕ್ಸರ್ ಜಾರಲ್ಲಿ ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ತೀನಿ. ನೀರು ದೋಸೆದಕ್ಕೆ ರುಬ್ಬಿದ್ದಾಗಿದೆ. ಈಗ ಇದು ಗಟ್ಟಿಯಾಗಿದೆ ಅಲ್ವಾ, ಇದು ನೀರು ದೋಸೆ ಆದ್ದರಿಂದ ನೀರು ಹಾಕಬೇಕು, ಚೆನ್ನಾಗಿ ನೀರಿನಾಗ ಮಾಡ್ಕೊಳ್ಬೇಕು. ನೀರು ಸೇರಿಸ್ತೀನಿ. ತೆಳ್ಳಗೆ ಫ್ಲೋ ಆಗೋ ಥರ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಇನ್ನೂ ನೀರು ಹಿಡಿಯುತ್ತೆ. ಇನ್ನು ಸ್ವಲ್ಪ ನೀರು ಹಾಕ್ತೀನಿ. ಒಂದೇ ಸಲ ಹಾಕೊಳ್ಳೋದಕ್ಕಿಂತ ಈ ಥರ ನೋಡಿ ನೋಡಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ಈಗ ಹದ ಕರೆಕ್ಟಾಗಿದೆ ನೀರು ದೋಸೆಗೆ. ಹಿಟ್ಟು ರೆಡಿ ಆಯಿತು. ಹೀರೆಕಾಯಿ ಚಟ್ನಿಗೆ ಹುರಿದಿರೋ ಸಾಮಗ್ರಿಗಳೆಲ್ಲ ತಣ್ಣಗಾಗಿದೆ. ಈಗ ಇದನ್ನು ಚಟ್ನಿ ಮಾಡ್ಕೊಳ್ಳೋಣ. ಚಟ್ನಿ ಹದಕ್ಕೆ ಗ್ರೈಂಡ್ ಮಾಡ್ಕೊಂಡ್ರಾಯ್ತು. ತುಂಬ ಪೇಸ್ಟಿಯಾಗಿ ಮಾಡಬೇಕು ಅಂತಿಲ್ಲ, ಇಲ್ಲ ತೀರಾ ತರಿ ತರಿನೂ ಬೇಡ, ಮೀಡಿಯಮಾಗಿ ರುಬ್ಕೊಳ್ಳೋದು. ಉಪ್ಪು ಹಾಕ್ತಾಯಿದ್ದೀನಿ, ಉಪ್ಪು ಹಾಕಿರಲಿಲ್ಲ. ಚಟ್ನಿಗೆ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಈ ಚಟ್ನಿನ ಕುದಿಸೋದು ಅದೆಲ್ಲ ಏನಿಲ್ಲ, ಹಾಗಾಗಿ ಇದು ಒಂದು ಹೊತ್ತಿಗಷ್ಟೇ ಮಾಡ್ಕೊಳ್ಳೋಕ್ಕಾಗತ್ತೆ. ಎರಡು ಹೊತ್ತಿಗೂ ಬಳಸಬೇಕು ಅಂತಂದರೆ ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು. ಹಸಿ ಚಟ್ನಿ ಆಗಿರೋದ್ರಿಂದ ಕೆಟ್ಟೋಗ್ಬಿಡುತ್ತೆ, ಹೊರಗಡೆ ಬಹಳ ಹೊತ್ತು ಇರಲ್ಲ. ಮತ್ತು ಇದು ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಈ ಥರ ಹೀರೆಕಾಯಿ ಚಟ್ನಿ ಮಾಡಿಕೊಂಡ್ರೆ. ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಈ ಚಟ್ನಿಗೆ ಉದ್ದಿನಬೇಳೆ, ಕಡಲೆಬೇಳೆ ಒಗ್ಗರಣೆನಲ್ಲಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಒಪ್ಪುತ್ತೆ, ತುಂಬ ಟೇಸ್ಟ್ ಕೊಡುತ್ತೆ. ಈಗ ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ, ಒಗ್ಗರಣೆ ರೆಡಿ ಆಯಿತು.
ಚಟ್ನಿ ರೆಡಿ ಆಯಿತು. ಈಗ ನೀರು ದೋಸೆಗೆಲ್ಲ ಕಲಸಿಟ್ಟಿದ್ದು ನೋಡೋಣ. ಇದಕ್ಕೆ ಉಪ್ಪು ಒಂದು ಹಾಕಿಲ್ಲ, ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಪ್ರತಿ ಸಲ ದೋಸೆ ಹಾಕಬೇಕಾದ್ರೂ ನೀರು ದೋಸೆನ ತಳದಿಂದ ಮಿಕ್ಸ್ ಮಾಡಿ ಹಾಕ್ಕೋಬೇಕು, ಯಾಕೆಂದರೆ ಗಟ್ಟಿ ಭಾಗ ಎಲ್ಲ ತಳದಲ್ಲಿ ಕೂತ್ಕೊಂಡ್ಬಿಡುತ್ತೆ. ಇನ್ನೊಂದು ಚೂರು ನೀರು ಬೇಕು ಅಂತ ಅನ್ನಿಸ್ತಾ ಇದೆ, ಒಂಚೂರು ನೀರು ಹಾಕ್ತೀನಿ. ಈಗ ನೀರು ದೋಸೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಟಿಶ್ಯೂ ಪೇಪರಲ್ಲಿ ಒರೆಸ್ತಾ ಇದ್ದೀನಿ. ನೀರು ದೋಸೆನ ಈ ಥರ ಒಂದು ಕಪ್ಪಲ್ಲಿ ತೊಗೊಂಡು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೌಟಲ್ಲಾದರೆ ಎರಡು ಮೂರು ಸಲ ತೆಕ್ಕೊಳ್ಬೇಕಾಗುತ್ತೆ, ಇದಾದರೆ ಒಂದೇ ಸಲಕ್ಕೆ ಹಾಕ್ಬಿಡ್ಬೋದು. ಈಗ ಒಂದು ಲಿಡ್ ಕವರ್ ಮಾಡ್ತೀನಿ ಒಂದೆರಡು ನಿಮಿಷ. ನೀರು ದೋಸೆನ ಯಾವಾಗಲೂ ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಹಾಕಬೇಕು ಮತ್ತು ಬೇಯಿಸಬೇಕು. ಇದಾಗಿದೆ. ಯೂಶ್ವಲಿ ನೀರು ದೋಸೆನ ಒಂದೇ ಸೈಡ್ ಬೇಯಿಸೋದು, ನಾನು ಸುಮ್ಮನೆ ಇನ್ನೊಂದು ಸೈಡ್ ಹೇಗಾಗಿದೆ ಅಂತ ತೋರ್ಸೋಕ್ಕೋಸ್ಕರ ತಿರುವಾಕಿದೆ.